ಇಂದು ಇತರರಿಗೆ ಸೇವೆ ಮಾಡುವುದು ಮತ್ತು ಬೋಧನೆ ಎಂಬ ಪ್ರಸಂಗದ ಶೀರ್ಷಿಕೆಯೊಂದಿಗೆ ದೇವರ ವಾಕ್ಯಗಳನ್ನು ಅಧ್ಯಯನ ಮಾಡಲು ಸ್ವಲ್ಪ ಸಮಯ ತೆಗೆದುಕೊಳ್ಳೋಣ. ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಯಾವ ರೀತಿಯ ಮನಸ್ಥಿತಿ ಇರಬೇಕು, ಪ್ರಮುಖ ಸದಸ್ಯರು ಯಾವ ರೀತಿಯ ನಂಬಿಕೆಯನ್ನು ಹೊಂದಿರಬೇಕು ಎಂಬುದರ ಕುರಿತು ದೇವರ ಬೋಧನೆಗಳನ್ನು ಅಧ್ಯಯನ ಮಾಡೋಣ. ಮತ್ತಾಯನು ಅಧ್ಯಾಯ 11 ವಚನ 28 ನೋಡೋಣ. ಎಲೆ ಕಷ್ಟಪಡುವವರೇ, ಹೊರೆಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡುವೆನು. ನಾನು ಸಾತ್ವಿಕನೂ ದೀನಮನಸ್ಸುಳ್ಳವನೂ ಆಗಿರುವುದರಿಂದ ನನ್ನ ನೊಗವನ್ನು ನಿಮ್ಮ ಮೇಲೆ ತೆಗೆದುಕೊಂಡು ನನ್ನಲ್ಲಿ ಕಲಿತುಕೊಳ್ಳಿರಿ, ಆಗ ನಿಮ್ಮ ಆತ್ಮಗಳಿಗೆ ವಿಶ್ರಾಂತಿ ಸಿಕ್ಕುವುದು. ಯಾಕಂದರೆ ನನ್ನ ನೊಗವು ಮೃದುವಾದದ್ದು, ನನ್ನ ಹೊರೆಯು ಹೌರವಾದದ್ದು ಅಂದನು.
이는 내 멍에는 쉽고 내 짐은 가벼움이라 하시니라 하였습니다.
ಇಲ್ಲಿ ಯೇಸು ಕ್ರಿಸ್ತನು ಹೀಗೆಂದು ಹೇಳಿದರು, ನನ್ನಲ್ಲಿ ಕಲಿತುಕೊಳ್ಳಿರಿ. ನಾವು ಯೇಸುವಿನಿಂದ ಕಲಿಯಬೇಕಾದ ವಿಷಯಗಳು ಹಲವು ಇವೆ. ನಾವು ಯೇಸುವಿನಿಂದ ಕಲಿಯಬೇಕಾದ ಅನೇಕ ವಿಷಯಗಳಲ್ಲಿ ಮೊದಲು ಅವರು ಇತರರಿಗೆ ಸೇವೆ ಸಲ್ಲಿಸುವ ಮೂಲಕ ಸುವಾರ್ತಾ ಕಾರ್ಯವನ್ನು ಮುನ್ನಡೆಸಿದರು ಎಂಬುದನ್ನು ಕಲಿಯೋಣ.
오늘 우리가 다른 것보다도 섬김으로써
ಇಂದು ನಾವು ಇದನ್ನು ಸತ್ಯವೇದದ ಮೂಲಕ ಅಧ್ಯಯನ ಮಾಡೋಣ.
성경을 통해서 한번 확인해 보도록 합시다. 예수님께서는
ಯೇಸು ನನ್ನ ಬಳಿಗೆ ಬನ್ನಿರಿ, ನನ್ನಲ್ಲಿ ಕಲಿತುಕೊಳ್ಳಿರಿ ಎಂದು ಹೇಳಿದರು. ಅವರಿಂದ ಕಲಿಯದೆ ನಾವು ಶಾಶ್ವತವಾಗಿ ನಮ್ಮ ಮೇಲೆ ಭಾರವಾದ ನೊಗವನ್ನು ತೆಗೆದುಕೊಳ್ಳದೆ ಇರಲು ಸಾಧ್ಯವಿಲ್ಲ.
어떻게 하나님께서는
ದೇವರು ಹೊರೆಯನ್ನು ಹೇಗೆ ಸುಲಭ ಮತ್ತು ಹಗುರಗೊಳಿಸಿದರು ಎಂಬುದನ್ನು ಲೂಕನು ಅಧ್ಯಾಯ 22 ವಚನ 24ರ ಮೂಲಕ ನೋಡೋಣ.
24절의 가르침을
ವಚನ 24.
찾도록 합시다. 24절입니다.
ಇದಲ್ಲದೆ ತಮ್ಮಲ್ಲಿ ಯಾವನು ಹೆಚ್ಚಿನವನೆನಿಸಿಕೊಳ್ಳುವನು ಎಂಬ ವಿಷಯದಲ್ಲಿ ಅವರೊಳಗೆ ಚರ್ಚೆ ಹುಟ್ಟಿತು. ಆಗ ಆತನು ಅವರಿಗೆ, ಅನ್ಯದೇಶದ ಅರಸರು ತಮ್ಮ ತಮ್ಮ ಜನಗಳ ಮೇಲೆ ದೊರೆತನ ಮಾಡುತ್ತಾರೆ ಮತ್ತು ಅವರ ಮೇಲೆ ಅಧಿಕಾರ ನಡೆಸುವವರು ಧರ್ಮಿಷ್ಠರೆನಿಸಿಕೊಳ್ಳುತ್ತಾರೆ. ನೀವು ಹಾಗಿರಬಾರದು. ನಿಮ್ಮಲ್ಲಿ ಹೆಚ್ಚಿನವನು ಚಿಕ್ಕವನಂತಾಗಬೇಕು, ಮುಖ್ಯಸ್ಥನು ಸೇವಕನಂತಾಗಬೇಕು. ಯಾವನು ಹೆಚ್ಚಿನವನು, ಊಟಕ್ಕೆ ಕೂತವನೋ ಸೇವೆ ಮಾಡುವವನೋ? ಊಟಕ್ಕೆ ಕೂತವನಲ್ಲವೇ? ಆದರೆ ನಾನು ನಿಮ್ಮಲ್ಲಿ ಸೇವೆ ಮಾಡುವವನಂತಿದ್ದೇನೆ.
자가 아니냐? 그러나 나는 섬기는 자로 너희 중에 있노라 하고 했습니다.
ನಿಮಗೆ ತಿಳಿದಿರುವಂತೆ ಯೇಸು ಅತ್ಯುನ್ನತ ಸ್ಥಾನದಲ್ಲಿ ಸೇವೆ ಮಾಡಿಸಿಕೊಳ್ಳಬೇಕಾದ ದೇವರಾಗಿದ್ದಾರೆ. ಆದರೆ ಅವರು ಭೂಮಿಗೆ ಬಂದು ನನ್ನ ಬಳಿಗೆ ಬನ್ನಿರಿ, ನನ್ನಲ್ಲಿ ಕಲಿತುಕೊಳ್ಳಿರಿ ಎಂದು ಹೇಳಿದರು. ಯಾವ ರೀತಿಯ ಜನರು ಯೇಸುವಿನ ಬಳಿಗೆ ಬಂದು ಅವರಿಂದ ಕಲಿಯಬೇಕು? ಕಷ್ಟಪಡುವವರು, ಹೊರೆ ಹೊತ್ತವರು.
ಭಾರವಾದ ನೊಗವನ್ನು ತಮ್ಮ ಮೇಲೆ ತೆಗೆದುಕೊಳ್ಳುತ್ತಿರುವವರು, ಕಷ್ಟಪಡುವವರು ಮತ್ತು ಹೊರೆಹೊತ್ತವರು ಸಾಮಾನ್ಯವಾಗಿ ಇತರರನ್ನು ಮುನ್ನಡೆಸುವವರು, ಉದಾಹರಣೆಗೆ ಶೀರ್ಷಿಕೆ ಅಥವಾ ಸ್ಥಾನ ಹೊಂದಿರುವವರು. ಸುವಾರ್ತೆಯ ಮುಂಚೂಣಿಯಲ್ಲಿರುವವರೆಲ್ಲರೂ ಕ್ರಿಸ್ತನ ಬಳಿಗೆ ಬಂದು ಅವರಿಂದ ಕಲಿಯಬೇಕು. ಅವರು ದೇವರಿಂದ ಏನನ್ನು ಕಲಿಯಬೇಕು? ಯೇಸು ನನ್ನ ಬಳಿಗೆ ಬಂದು ಇತರರಿಗೆ ಸೇವೆ ಸಲ್ಲಿಸುವುದು ಹೇಗೆಂದು ಕಲಿಯಿರಿ ಎಂದು ಹೇಳಿದರು. ಆಗ ನಮ್ಮ ನೊಗಗಳು ಎಷ್ಟೇ ಭಾರವಾಗಿದ್ದರೂ ನಾವು ಸೇವೆ ಮಾಡುವ ಕ್ಷಣದಿಂದಲೇ ಅವು ಸುಲಭ ಮತ್ತು ಹಗುರವಾಗುತ್ತವೆ. ನಿಮಗೆ ತಿಳಿದಿರುವಂತೆ ಹರ್ಮನ್ ಹೆಸ್ಸೆ ಬರೆದ ಜರ್ನಿ ಟು the East ಎಂಬ ಸಣ್ಣ ಕಾದಂಬರಿ ಇದೆ. ಈ ಕಾದಂಬರಿಯು ಪೂರ್ವಕ್ಕೆ ಪ್ರಯಾಣ ಮಾಡುವ ಮೇಲ್ವರ್ಗದ ಜನರ ಕುರಿತಾಗಿದೆ. ಈ ಕಥೆಯ ಮುಖ್ಯ ಪಾತ್ರ ಲಿಯೋ ಎಂಬವನು ಒಬ್ಬ ಸರಳ ಸೇವಕ. ಅವನು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿ ಎಲ್ಲಾ ಕೆಲಸಗಳನ್ನು ನಿರ್ವಹಿಸುತ್ತಾನೆ. ಅವನು ಕೆಲವೊಮ್ಮೆ ಪ್ರಯಾಣಿಕರಿಗೆ ಒಳ್ಳೆಯ ಕೇಳುಗನಾಗುತ್ತಾನೆ ಮತ್ತು ಶ್ರೀಮಂತರು ಮತ್ತು ಮೇಲ್ವರ್ಗದ ಜನರಿಗಾಗಿ ಎಲ್ಲವನ್ನೂ ಮಾಡುತ್ತಾನೆ. ಪೂರ್ವಕ್ಕೆ ಪ್ರಯಾಣ ಮಾಡುವಾಗ ಅವರ ಸೇವಕ ಲಿಯೋ ಅವರೊಂದಿಗೆ ಇದ್ದಾಗ ಅವರಿಗೆ ಯಾವುದೇ ಸಮಸ್ಯೆಯಾಗಲಿಲ್ಲ ಮತ್ತು ಪ್ರಯಾಣವು ಸುಗಮವಾಗಿ ನಡೆಯಿತು.
그 여행이 순탄했고 순조롭게 이렇게 진행이 됐다고 합니다.
ಆದರೆ ಒಂದು ನಿರ್ದಿಷ್ಟ ಘಟನೆಯಿಂದಾಗಿ ಲಿಯೋ ಪ್ರಯಾಣದಿಂದ ಕಣ್ಮರೆಯಾದನು.
그 순례단에서 이제 빠지게 됐습니다.
ಲಿಯೋ ಗುಂಪಿನಿಂದ ಕಣ್ಮರೆಯಾದ ಕ್ಷಣದಿಂದ ಪ್ರಯಾಣವು ಬಿಕ್ಕಟ್ಟಿಗೆ ಸಿಲುಕಿತು.
빠지고 나니까
ಸದಸ್ಯರು ಗೊಂದಲದ ಸ್ಥಿತಿಯಲ್ಲಿದ್ದರು ಮತ್ತು ಅವರ ನಡುವೆ ಸಂವಹನವೂ ಕೆಟ್ಟದಾಗಿತ್ತು.
서로 간의 어떤 커뮤니케이션도 잘 이루어지지 않고 뭔가 그 일행이 혼란에 이제 빠지기 시작했습니다.
ಅಲ್ಲಿಯವರೆಗೆ ಅವರ ನಡುವೆ ಯಾವುದೇ ಸಮಸ್ಯೆ ಇರಲಿಲ್ಲ.
문제가 없었던 일들이었는데 이제 레오
ಆದರೆ ಲಿಯೋ ಎಂಬ ಒಬ್ಬ ವ್ಯಕ್ತಿ ಕಣ್ಮರೆಯಾದಾಗ ಮತ್ತು ಅವರೊಂದಿಗೆ ಇಲ್ಲದಿದ್ದಾಗ, ಕೆಲಸ ಮಾಡಲು ಯಾವುದೇ ಸೇವಕ ಇಲ್ಲದ ಕಾರಣ ಅವರು ಗೊಂದಲಕ್ಕೊಳಗಾದರು ಮತ್ತು ಎಲ್ಲದರಲ್ಲೂ ಹಿಂಜರಿಯಲು ಪ್ರಾರಂಭಿಸಿದರು.
심부름을 할 수 없는 그런 입장이 되고부터는 이들은 이제 뭐 뒤죽박죽 모든 일들이 엉키고 또 흔들리기 시작했습니다.
ಆಗ ಮಾತ್ರ ಪ್ರಯಾಣದಲ್ಲಿದ್ದ ಶ್ರೀಮಂತರು ಮತ್ತು ಮೇಲ್ವರ್ಗದ ಜನರು ಲಿಯೋ ಇಲ್ಲದೆ ಪ್ರಯಾಣ ಎಂದಿಗೂ ಸುಗಮವಾಗಿ ಸಾಗುವುದಿಲ್ಲ ಎಂದು ಅರಿತುಕೊಂಡರು.
레오가 없이는 결코 이 순례가 원활하게 이제 이루어질 수 없겠구나 하는 사실을 깨달았고
ಮೊದಲು ಅವರು ಲಿಯೋನನ್ನು ಏನೂ ಅಲ್ಲ ಎಂದು ಪರಿಗಣಿಸಿದ್ದರು. ಅವರು ಅವನನ್ನು ಕೇವಲ ಸೇವಕ ಎಂದು ಪರಿಗಣಿಸಿದ್ದರು.
또 어떤 심부름꾼 중에 한 사람 정도로 생각을 했는데
ಆದರೆ ಅವನಿಲ್ಲದೆ ಅವರು ಅವ್ಯವಸ್ಥೆಗೆ ಸಿಲುಕಿದರು.
이런 어떤 그 대혼란이 이루어지게 됐다는 것을 생각할 때
ಹಾಗಾಗಿ ಅವರು ಲಿಯೋ ನಿರ್ವಹಿಸಿದ ಎಲ್ಲಾ ಪಾತ್ರಗಳು ಮತ್ತು ಅವನ ಮೌಲ್ಯದ ಬಗ್ಗೆ ಯೋಚಿಸಲು ಪ್ರಾರಂಭಿಸಿದರು.
생각하게 되었고
ಲಿಯೋ ನಮ್ಮನ್ನು ತೆರೆಯ ಹಿಂದೆಯಲ್ಲಿ ಚೆನ್ನಾಗಿ ನೋಡಿಕೊಂಡಿದ್ದಾನೆ ಮತ್ತು ಇತರರು ಮಾಡಲು ಬಯಸದ ಎಲ್ಲಾ ಕಠಿಣ ಮತ್ತು ಕಷ್ಟಕರವಾದ ಕೆಲಸಗಳನ್ನು ವಹಿಸಿಕೊಂಡಿದ್ದಾನೆ ಎಂದು ಅವರು ಅರಿತುಕೊಂಡರು.
이런 일들을 전부 도맡아서 했던 이와 같은 그 역할에 대해서 모든 사람들이 다시금 생각하게 되었습니다. 자, 이렇게 하다 보니까 이제 결국 그 순례길은 레오 없이는 더 이상 진행을 할 수 없는 순례길이 되어서 여행은 거기에서 이제 중단이 되어버렸습니다.
ಆ ಪರಿಸ್ಥಿತಿಯಲ್ಲಿ ಅವರು ಲಿಯೋವಿಲ್ಲದೆ ತಮ್ಮ ಪ್ರಯಾಣವನ್ನು ಮುಂದುವರಿಸಲು ಸಾಧ್ಯವಿಲ್ಲ ಮತ್ತು ಹಾಗಾಗಿ ಪ್ರಯಾಣ ಅಲ್ಲಿಗೆ ನಿಂತು ಹೋಯಿತು. ಪೂರ್ವಕ್ಕೆ ಪ್ರಯಾಣ ಅರ್ಧಕ್ಕೆ ನಿಂತು ಹೋಯಿತು.
동방으로 향해서 나아가던 그 여행이 중단이 되었죠.
ಪ್ರಯಾಣಿಕರಲ್ಲಿ ಒಬ್ಬರಿಗೆ ಲಿಯೋ ಏಕೆ ಕಣ್ಮರೆಯಾದನು, ಎಲ್ಲಿ ಮತ್ತು ಹೇಗೆ ಕಣ್ಮರೆಯಾದನು ಎಂದು ತಿಳಿಯುವ ಕುತೂಹಲವಿತ್ತು.
그래서 그 일행 중에 이제 그 한 사람이 레오가 도대체 왜 없어졌는지, 어디서 어떻게 하다가 없어졌는지를 궁금하게 여기면서 결국 이제 그 레오라는 사람을 수소문 끝에 여러 가지 이제 그 경로를 통해서 천신만고 끝에 이제 많은 세월이 지나고 난 후에 만나게 됩니다.
ಹಲವು ವರ್ಷಗಳ ಕಾಲ ಹಲವು ಮಾರ್ಗಗಳ ಮೂಲಕ ಸುತ್ತಲೂ ಕೇಳಿದ ನಂತರ ಅವನು ಅಂತಿಮವಾಗಿ ಲಿಯೋನನ್ನು ಮತ್ತೆ ಭೇಟಿಯಾಗಲು ಬಂದನು.
그 레오라는 사람을 만나고 보니까 자기들의 어떤 동방으로 그 순례길을 주관했던 그 교단이 가장 높은 어른이었다는 것을 이제 알게 되어서 깜짝 놀라게 되는 것이죠.
ಅವನು ಲಿಯೋನನ್ನು ಮತ್ತೆ ಭೇಟಿಯಾದಾಗ ಪೂರ್ವದ ಪ್ರಯಾಣಕ್ಕೆ ಆಯೋಜಿಸಿದ್ದ ಧಾರ್ಮಿಕ ಪಂಥದಲ್ಲಿ ಲಿಯೋ ಅತ್ಯುನ್ನತ ಹಿರಿಯರಲ್ಲಿ ಒಬ್ಬ ಎಂದು ತಿಳಿದು ಅವನು ಬೆಚ್ಚಿಬಿದ್ದನು.
큰 어떤 그 조직과 큰 단체를 이끌었던 지도자였다는 사실을 나중에 이제 알게 된 것입니다.
ಲಿಯೋ ನಿಜವಾಗಿಯೂ ಒಂದು ದೊಡ್ಡ ಸಂಸ್ಥೆಯನ್ನು ಮುನ್ನಡೆಸಿದ ವ್ಯಕ್ತಿ.
허드렛 일을 하고 청소를 하고, 그렇다고 해서 그가 절대 신분이 낮거나 또 없어도 되고 있어도 될 만한 그런 사람이 아니었습니다.
ಅದರ ಹೊರತಾಗಿಯೂ ಅವನು ಎಲ್ಲಾ ಮನೆಗೆಲಸ ಮತ್ತು ಕೆಲಸಗಳನ್ನು ಮಾಡಿದನು. ಲಿಯೋ ಎಂದಿಗೂ ಕೀಳುಮಟ್ಟದ ವ್ಯಕ್ತಿಯಾಗಿರಲಿಲ್ಲ. ಅವನ ಉಪಸ್ಥಿತಿಯು ಯಾವುದೇ ಅರ್ಥವನ್ನು ಹೊಂದಿರದ ವ್ಯಕ್ತಿಯಲ್ಲ.
그 사람으로 인해서 모든 어떤 사람들이 목적했던 동방 성지 순례가 원활하게 또 이루어졌고, 한 사람이 없어짐으로 말미암아서 모든 것이 대비 뒤죽박죽되었고 상호 간의 어떤 커뮤니케이션도 무너져버리고 더 이상 이제 목적지로 향해서 나아가지 못했다는 것입니다.
ಈ ಮನುಷ್ಯನಿಂದಾಗಿ ಎಲ್ಲಾ ಜನರು ಸರಾಗವಾಗಿ ಪ್ರಯಾಣಕ್ಕೆ ಹೋಗಲು ಸಾಧ್ಯವಾಯಿತು. ಆದರೆ ಈ ಮನುಷ್ಯ ಕಣ್ಮರೆಯಾದಾಗಿನಿಂದ ಎಲ್ಲಾ ವ್ಯವಸ್ಥೆಗಳು ಗೊಂದಲಕ್ಕೆ ಸಿಲುಕಿದವು ಮತ್ತು ಅವರ ನಡುವಿನ ಸಂವಹನ ಕೂಡ ಕುಸಿದು ಹೋಯಿತು. ಅವರು ಇನ್ನು ಮುಂದೆ ತಮ್ಮ ಗಮ್ಯಸ್ಥಾನದ ಕಡೆಗೆ ಹೋಗಲು ಸಾಧ್ಯವಾಗಲಿಲ್ಲ. ಇಂದು ನಾವು ಬೋಧನೆಯ ಮಹಾಗುರಿಯ ಕಡೆ ಆತ್ಮಿಕವಾಗಿ ಪ್ರಯಾಣ ಬೆಳೆಸುತ್ತಿದ್ದೇವೆ.
오늘날 우리는 거대한 어떤 목표를 향해서 지금 영적인 전도 여행에 모두가 또 참여하고 나서고 있는 가운데 있습니다.
ನಾವೆಲ್ಲರೂ ಈಗ ಅದರಲ್ಲಿ ಭಾಗವಹಿಸುತ್ತಿದ್ದೇವೆ.
이 순례 행렬에 있어서 모두가 서로 레오와 같은 역할들을 하지 않는다라고 한다면, 그렇게 되면 귀족들처럼 섬김을 받기만 하고 섬겨달라고만 하는 이런 어떤 역할만 모두가 있게 된다면 전도의 이와 같은 역사도 중단될 수밖에 없습니다.
ನಾವು ಪ್ರಯಾಣದಲ್ಲಿ ಲಿಯೋನಂತೆ ಪಾತ್ರವನ್ನು ವಹಿಸಿಕೊಳ್ಳದೆ ಗಣ್ಯ ವ್ಯಕ್ತಿಗಳಂತೆ ಸೇವೆ ಸಲ್ಲಿಸಬೇಕೆಂದು ಬಯಸಿದರೆ ನಮ್ಮ ಪ್ರಯಾಣ, ನಮ್ಮ ಬೋಧನೆಯ ಕೆಲಸ ಮಧ್ಯದಲ್ಲಿ ನಿಲ್ಲದೇ ಇರಲು ಸಾಧ್ಯವಿಲ್ಲ. ನಾವು ಸೇವೆ ಮಾಡಿಸಿಕೊಳ್ಳಬೇಕೆಂದು ಬಯಸುವವರೆಗೆ ನಮ್ಮ ಗಮ್ಯಸ್ಥಾನವನ್ನು ತಲುಪಲು ಸಾಧ್ಯವಿಲ್ಲ.
목적지까지 충분히 갈 수가 없겠죠.
ಈ ಕಾರಣದಿಂದಲೇ ನಮಗೆ ತಾಯಿಯ ಹೃದಯ, ತಾಯಿಯ ನಾಯಕತ್ವ ಬೇಕು.
그래서 이제 우리가 어머니의 마음을 가지고 어머니의 리더십이 필요하다. 왜냐하면 어머니는 가정에서 가장 높은 어떤 위치에 계신 분이지만 어린 자녀들에게 뒷바라지를 보이지 않는 가운데서 다 보살펴 주시고, 때로는 간호사 역할도 하시고, 때로는 잠재워주는 보모 역할도 하시고, 친모 역할도 하시고, 때로는 자녀들이 더럽혀놓은 그런 어떤 옷들을 빨래하는 어떤 신분도 마다하지 않으시고 그 직분과 직책에 맞지 않게끔 모든 그들의 일을 다 해주십니다.
ಮನೆಯಲ್ಲಿ ತಾಯಿ ಅತ್ಯುನ್ನತ ಸ್ಥಾನದಲ್ಲಿದ್ದರೂ ಆಕೆ ಯಾವಾಗಲೂ ತನ್ನ ಮಕ್ಕಳನ್ನು ಬೆಂಬಲಿಸುತ್ತಾಳೆ, ತನ್ನ ಮಕ್ಕಳನ್ನು ತೆರೆಯ ಹಿಂದೆ ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ. ಕೆಲವೊಮ್ಮೆ ಆಕೆ ನರ್ಸ್ ಪಾತ್ರವನ್ನು ವಹಿಸುತ್ತಾಳೆ, ಕೆಲವೊಮ್ಮೆ ಮಗುವನ್ನು ನಿದ್ದೆ ಮಾಡಿಸುವ ದಾದಿ, ಕೆಲವೊಮ್ಮೆ ಹೊಲಿಗೆಗಾರ್ತಿ ಮತ್ತು ತನ್ನ ಮಕ್ಕಳು ಕೊಳೆ ಮಾಡಿಕೊಂಡ ಬಟ್ಟೆಗಳನ್ನು ತೊಳೆಯುತ್ತಾಳೆ. ಮನೆಯಲ್ಲಿ ಆಕೆಯ ಸ್ಥಾನಮಾನದ ಹೊರತಾಗಿಯೂ ಆಕೆ ಮನೆಯ ಎಲ್ಲಾ ಕೆಲಸಗಳನ್ನು ಮಾಡುತ್ತಾಳೆ.
이러므로 이제 우리가 하나님께 나아가서 배워야 될 부분이 바로 이 겸손이라는 부분입니다.
ನಾವು ದೇವರಿಂದ ನಮ್ರತೆಯನ್ನು ಕಲಿಯಬೇಕು.
레오라는 사람이 신분은 그 어마어마한 조직과 교단의 최고의 어떤 위치에 있는 사람이었지만 그들의 어떤 그 여행을 돕기 위해서 자원을 했고 그들이 시키는 모든 심부름을 스스럼 없이 정말 종처럼 그들을 전부 섬겼습니다.
ಲಿಯೋ ಹೆಚ್ಚಿನ ಸಂಖ್ಯೆಯ ಸದಸ್ಯರನ್ನು ಹೊಂದಿದ್ದ ಒಂದು ಪಂಗಡದಲ್ಲಿ ಅತ್ಯುನ್ನತ ಸ್ಥಾನದಲ್ಲಿರುವ ವ್ಯಕ್ತಿಯಾಗಿದ್ದರು. ಇದರ ಹೊರತಾಗಿಯೂ ಅವನು ಪ್ರಯಾಣಕ್ಕೆ ಸಹಾಯ ಮಾಡಲು ಸ್ವಯಂಪ್ರೇರಿತನಾಗಿ ಅವರ ಎಲ್ಲಾ ಕೆಲಸಗಳನ್ನು ಮಾಡಿದನು, ಸೇವಕನಂತೆ ಅವರಿಗೆ ಸೇವೆ ಸಲ್ಲಿಸಿದನು. ಜನರಿಗೆ ಅವನು ಯಾರೆಂದು ತಿಳಿದಿರಲಿಲ್ಲ.
그들은 이 사람의 신분이 뭐였는지도 몰랐습니다. 나중에야 비로소 이제 알게 되고 굉장히 참 놀라워했죠.
ನಂತರ ಅವನ ಗುರುತು ಬಹಿರಂಗವಾದಾಗ ಅವರು ಆಶ್ಚರ್ಯಗೊಂಡರು.
우리 예수님께서도 섬기러 이 땅에 오셨습니다.
ಕ್ರಿಸ್ತ ಯೇಸು ಕೂಡ ಸೇವೆ ಮಾಡಲು ಭೂಮಿಗೆ ಬಂದರು. ಅವರ ಸ್ಥಾನದ ಬೆಳಕಿನಲ್ಲಿ ಅವರಿಗೆ ಇತರ ಸೇವೆ ಮಾಡುವ ಅಗತ್ಯವಿರಲಿಲ್ಲ, ಅಲ್ಲವೇ?
섬기실 분이 아니시지. 위치로 본다면 그렇습니까? 많은 사람들이 우리를 받들고 섬겨야 할 그런 분이신데도 불구하고 오히려 섬기는 자로 내 중에 있다라고 말씀을 했습니다.
ಎಲ್ಲಾ ಜನರು ಅವರನ್ನು ಉನ್ನತೀಕರಿಸಬೇಕು ಮತ್ತು ಅವರಿಗೆ ಸೇವೆ ಮಾಡಬೇಕು. ಹಾಗಿದ್ದರೂ ನಾನು ನಿಮ್ಮಲ್ಲಿ ಸೇವೆ ಮಾಡುವವನಂತಿದ್ದೇನೆ ಎಂದು ಅವರು ಹೇಳಿದರು.
그 대표적인 어떤 예가 유월절날 예수님께서 제자들의 발을 씻었습니다.
ಉದಾಹರಣೆಗೆ, ಪಸ್ಕದ ದಿನದಂದು ಯೇಸು ತನ್ನ ಶಿಷ್ಯರ ಕಾಲುಗಳನ್ನು ತೊಳೆದರು. ಆ ದಿನಗಳಲ್ಲಿ ಸೇವಕರು ತಮ್ಮ ಯಜಮಾನರ ಕಾಲುಗಳನ್ನು ತೊಳೆಯುತ್ತಿದ್ದರು.
종이 상전에 대해서 발을 씻어주는 생활 어떤 그 풍습들이 중동 근동에서는 있었던 생활 방식이었다고 합니다.
ಅದು ಮಧ್ಯಪ್ರಾಚ್ಯದಲ್ಲಿ ಒಂದು ಪದ್ಧತಿಯಾಗಿತ್ತು.
종이 상전에 대해서 발 씻는 법은 있어도 상전이 종에 대해서 발 씻어주는 그런 어떤 예는 동서고금 어디를 찾아봐도 예수님 외에는 그런 일들을 결행한 그런 내용이 어디에도 우리가 찾아볼 수 없는 부분입니다.
ಸೇವಕರು ಮಾತ್ರ ತಮ್ಮ ಯಜಮಾನರ ಪಾದಗಳನ್ನು ತೊಳೆಯುತ್ತಿದ್ದರು. ಯಜಮಾನರು ತಮ್ಮ ಸೇವಕರ ಪಾದಗಳನ್ನು ತೊಳೆದ ಸಂದರ್ಭ ಎಂದಿಗೂ ಇರಲಿಲ್ಲ. ಯೇಸು ಹಾಗೆ ಮಾಡಿದ್ದನ್ನು ಹೊರತುಪಡಿಸಿ ಯುಗಯುಗಗಳಲ್ಲಿ ಮತ್ತು ಲೋಕದ ಎಲ್ಲಾ ದೇಶಗಳಲ್ಲಿ ಅಂತಹ ಪ್ರಕರಣ ನಡೆದಿಲ್ಲ.
여러분과 저는 굉장히 참 큰 어떤 숙제를 하나님께서 주시고 또 큰 어떤 축복을 주신 것은 분명한데 이것을 우리는 어떻게 해결해 나갈 것인가?
ದೇವರು ನಮಗೆ ಇಷ್ಟೊಂದು ದೊಡ್ಡ ಕೆಲಸ ಮತ್ತು ದೊಡ್ಡ ಆಶೀರ್ವಾದಗಳನ್ನು ಕೊಟ್ಟಿದ್ದಾರೆ ಎಂಬುದು ಖಚಿತ. ಹಾಗಾದರೆ ನಾವು ಅದನ್ನು ಹೇಗೆ ನಿಭಾಯಿಸಬಹುದು?
오늘 바로 얘기 속에 나온 레오와 같은 그런 우리 직책이 무엇이 됐든 간에, 우리 직분이 무엇이 됐든 간에 모든 우리 시온의 가족들 안에서 이런 어떤 역할들만 제대로 올바르게 한다면 전도는 확실하게 다 하나님께서 이루어주실 것입니다.
ಕಥೆಯಲ್ಲಿ ಬರುವ ಲಿಯೋ ಎಂಬ ವ್ಯಕ್ತಿಯಂತೆ ನಾವು ಯಾವುದೇ ಹುದ್ದೆಯನ್ನು ಹೊಂದಿದ್ದರೂ, ಯಾವುದೇ ಬಿರುದನ್ನು ಹೊಂದಿದ್ದರೂ, ನಾವು ನಮ್ಮ ಪಾತ್ರಗಳನ್ನು ಸರಿಯಾಗಿ ಮಾಡಿದರೆ ಬೋಧನೆಯ ಕೆಲಸ ಸರಾಗವಾಗಿ ನಡೆಯುತ್ತದೆ. ದೇವರು ಅದನ್ನು ಖಂಡಿತ ನೆರವೇರಿಸುವರು.
그래서 뭐라고 했습니까?
ಇದಕ್ಕಾಗಿ ಯೇಸು ಏನೆಂದು ಹೇಳಿದರು? ಅವರು ನನ್ನ ಬಳಿಗೆ ಬನ್ನಿರಿ, ನನ್ನಲ್ಲಿ ಕಲಿತುಕೊಳ್ಳಿರಿ ಎಂದು ಹೇಳಿದರು.
자꾸 내게 와서 배우라. 예수님이 어떤 배움을 우리에게 주셨는지, 성경을 통해서 어떤 가르침을 주셨는지, 아버지의 가르침, 어머니의 가르침이 또 어떠한지 다시 한번 우리가 마음 깊이에 깊이 또 바로 새겨서 우리는 시온의 가족들 안에서 때로는 심부름하는 사람도 때로는 저들의 그 아픔을 들어주는 상담자 역할도 하고 이 구원해 주신 그 하나님의 은혜에 항상 또 감사할 수 있는 이런 믿음과 마음을 가질 수 있도록 서로에게 격려하고 서로에게 용기를 주고 서로를 응원해서 모든 우리 시온의 가족들이 무사히 도달할 수 있는 그런 천국 나라가 꼭 되어야 되겠습니다.
ಇಂದು ನಾವು ಯೇಸು ನಮಗೆ ಕಲಿಸಿದ್ದನ್ನು ಸತ್ಯವೇದದ ಮೂಲಕ ತಂದೆಯ ಬೋಧನೆಗಳು ಮತ್ತು ತಾಯಿಯ ಮಾರ್ಗದರ್ಶನವನ್ನು ತಿಳಿದುಕೊಳ್ಳಬೇಕು. ದೇವರ ಬೋಧನೆಗಳನ್ನು ಮತ್ತೊಮ್ಮೆ ನಮ್ಮ ಹೃದಯಗಳಲ್ಲಿ ಆಳವಾಗಿ ಕೆತ್ತಿಕೊಳ್ಳೋಣ. ಹಾಗಾಗಿ ಕೆಲವೊಮ್ಮೆ ನಾವು ನಮ್ಮ ಸಹೋದರ ಸಹೋದರಿಯರಿಗಾಗಿ ಕೆಲಸಗಳನ್ನು ಮಾಡಬಹುದು ಮತ್ತು ಕೆಲವೊಮ್ಮೆ ಅವರ ದುಃಖವನ್ನು ಆಲಿಸುವ ಸಲಹೆಗಾರನ ಪಾತ್ರವನ್ನು ವಹಿಸಬಹುದು ಮತ್ತು ಕೆಲವೊಮ್ಮೆ ನಮ್ಮನ್ನು ರಕ್ಷಿಸಿದ್ದಕ್ಕಾಗಿ ದೇವರಿಗೆ ಯಾವಾಗಲೂ ಕೃತಜ್ಞತೆ ಸಲ್ಲಿಸಲು ಅವರನ್ನು ಪ್ರೋತ್ಸಾಹಿಸಬಹುದು. ಹಾಗೆ ಮಾಡುವುದರಿಂದ ನಮ್ಮ ಎಲ್ಲಾ ಚೀಯೋನ್ ಸದಸ್ಯರು ಸುರಕ್ಷಿತವಾಗಿ ಪರಲೋಕರಾಜ್ಯವನ್ನು ತಲುಪಬಹುದು.
그럼 이 섬김의 교훈에 대해서 우리 하나님께서 주신 복음서 안에서 많은 부분 또 가르침을 주셨는데요.
ಇತರರಿಗೆ ಸೇವೆ ಸಲ್ಲಿಸುವ ವಿಷಯಕ್ಕೆ ಬಂದರೆ, ನಾವು ಸುವಾರ್ತೆಗಳಲ್ಲಿ ಅನೇಕ ಬೋಧನೆಗಳನ್ನು ನೋಡಬಹುದು.
마가복음 10장 42절의 말씀을 함께 보겠습니다.
ಮಾರ್ಕನು ಅಧ್ಯಾಯ 10 ವಚನ 42 ನೋಡೋಣ.
예수께서 불러다가 이르시되 이방인의 소위 집권자들이 저희를 임의로 주관하고 그 외인들이 저희에게 권세를 부리는 줄을 너희가 알거니와 너희 중에는 그렇지 아니하니 너희 중에 누구든지 크고자 하는 자는 너희를 어떻게 하는 자가 되어야 된다고요?
ಯೇಸು ಅವರನ್ನು ಹತ್ತಿರಕ್ಕೆ ಕರೆದು ಅವರಿಗೆ, ಜನಗಳನ್ನಾಳುವವರೆನಿಸಿಕೊಳ್ಳುವವರು ಅವರ ಮೇಲೆ ಅಹಂಕಾರದಿಂದ ದೊರೆತನ ಮಾಡುತ್ತಾರೆ ಮತ್ತು ಅವರಲ್ಲಿ ದೊಡ್ಡವರು ಬಲಾತ್ಕಾರದಿಂದ ಅಧಿಕಾರ ನಡೆಸುತ್ತಾರೆ ಎಂದು ನೀವು ಬಲ್ಲಿರಷ್ಟೇ. ಆದರೆ ನಿಮ್ಮಲ್ಲಿ ಹಾಗಿರಬಾರದು. ನಿಮ್ಮಲ್ಲಿ ದೊಡ್ಡವನಾಗಬೇಕೆಂದಿರುವವನು ಏನು ನಿಮ್ಮ ಸೇವಕನಾಗಿರಬೇಕು.
너희를 섬기는 자가 되고 마음에 난 좀 큰 인물이 되고 싶다, 하늘나라에 가서 좀 더 위대한 인물이 되고 싶다라고 생각하는 사람들은 전부 어떤 자가 되라고요?
ತನ್ನಷ್ಟಕ್ಕೆ ತಾನೇ, ಓಂ, ನಾನು ಜನರಲ್ಲಿ ಶ್ರೇಷ್ಠನಾಗಲು ಬಯಸುತ್ತೇನೆ, ನಾನು ಪರಲೋಕರಾಜ್ಯದಲ್ಲಿ ಒಬ್ಬ ಮಹಾ ವ್ಯಕ್ತಿಯಾಗಲು ಬಯಸುತ್ತೇನೆ ಎಂದು ಹೇಳಿಕೊಳ್ಳುವವನು ಒಬ್ಬ ಸೇವಕನಾಗಬೇಕು.
섬기는 자가 되어야 된다고 했습니다. 그렇지 않으면 그 꿈은 영원히 세상 사람들의 표현으로 보면 강 건너간 이와 같은 꿈이 되고 말 것입니다.
ಇಲ್ಲದಿದ್ದರೆ ಅವನ ಕನಸು ನನಸಾಗುವುದಿಲ್ಲ. ಜನರು ಹೇಳುವಂತೆ ಅವನ ಕನಸು ಹಬೆಯಂತೆ ತೋರಿ ಅಡಗಿ ಹೋಗುವುದು. ವಚನ 44.
44절에
ನಿಮ್ಮಲ್ಲಿ ಮೊದಲನೆಯವನಾಗಬೇಕೆಂದಿರುವವನು ಏನು ಎಲ್ಲರ ಆಳಾಗಿರಬೇಕು.
너희 중에 누구든지 으뜸되고자 하는 자는 어떻게 하라고요? 모든 사람의 종이 되어야 하리라 하고 했습니다. 크고자 하는 사람은 섬기는 자가 되고 누구든지 으뜸되고자 하는 사람들은 모든 사람의 종, 여기서 모든 사람은 어린아이 어른 할 것 없이 남녀노유를 가리지 아니하고 누구에게든지 이와 같은 종의 어떤 마음을 가지고 이 복음에 임해야 된다고 했습니다.
ದೊಡ್ಡವನಾಗಲು ಬಯಸುವವನು ಸೇವಕನಾಗಿರಬೇಕು ಮತ್ತು ಮೊದಲನೆಯವನಾಗಬೇಕೆಂದು ಬಯಸುವವನು ಎಲ್ಲರ ಆಳಾಗಿರಬೇಕು. ಇಲ್ಲಿ ಎಲ್ಲರ ಎಂಬುದು ಮಗುವಾಗಲಿ ಅಥವಾ ವಯಸ್ಕರಾಗಲಿ ಪ್ರತಿಯೊಬ್ಬರನ್ನೂ ಸೂಚಿಸುತ್ತದೆ. ಮೊದಲನೆಯವನಾಗಬೇಕೆಂದು ಬಯಸುವವನು ಅವರು ಯುವಕನಾಗಿರಲಿ ಅಥವಾ ವೃದ್ಧನಾಗಿರಲಿ, ಪುರುಷನಾಗಿರಲಿ ಅಥವಾ ಮಹಿಳೆಯಾಗಿರಲಿ, ಎಲ್ಲರಿಗೂ ಆಳಾಗಿರಬೇಕು. ಎಲ್ಲರ ಆಳಾಗುವ ಮನಸ್ಸಿನಿಂದ ನಾವು ಸುವಾರ್ತಾ ಕಾರ್ಯವನ್ನು ಕೈಗೊಳ್ಳಬೇಕು.
우리 예수님께서도 근본은 하나님의 본체시지만 종의 형체를 가져 자기를 낮추셨다라고 이렇게 빌립보 가운데 기록해 주고 있습니다.
ಯೇಸು ಸ್ವಭಾವತಃ ದೇವರು, ಆದರೆ ಅವರು ತನ್ನನ್ನು ತಾನು ತಗ್ಗಿಸಿಕೊಂಡು ಸೇವಕನ ಸ್ವಭಾವವನ್ನು ತೆಗೆದುಕೊಂಡರು. ನಾವು ಇದನ್ನು ಫಿಲಿಪ್ಪಿಯರ ಪುಸ್ತಕದಲ್ಲಿ ನೋಡಬಹುದು.
그렇다면 오늘 여러분들과 저의 어깨에 만약 무거운 어떤 멍에를 메고 있는 입장이시라고 한다면 오늘 그 무거운 멍에를 좀 가벼운 짐으로 돌릴 수 있는 방법을 우리 하나님께서 일러주셨습니다.
ನಾವು ನಮ್ಮ ಮೇಲೆ ಭಾರವಾದ ನೊಗವನ್ನು ಹೊರುತ್ತಿದ್ದರೆ, ಇಂದು ದೇವರು ನಮಗೆ ಕಲಿಸಿದಂತೆ ನಮ್ಮ ಹೊರೆಯನ್ನು ಹಗುರಗೊಳಿಸುವ ಮಾರ್ಗವನ್ನು ಅನುಸರಿಸೋಣ.
모든 사람들을 섬기는 자가 되고 천국에 가서 크고자 하는 사람들은 오히려 모든 사람의 꼴찌가 되어야 됩니다.
ದೇವರು ನಮಗೆ, ನೀವು ಎಲ್ಲರಿಗೂ ಆಳಾಗಿರಬೇಕು. ಪರಲೋಕರಾಜ್ಯದಲ್ಲಿ ಮೊದಲನೆಯವನಾಗಬೇಕೆಂದಿರುವವನು ಭೂಮಿಯ ಮೇಲಿನ ಎಲ್ಲರಿಗಿಂತ ಕಡೆಯವನಾಗಿರಬೇಕು ಎಂದು ಹೇಳಿದರು.
끝자리에 앉을 수 있는 그런 어떤 믿음의 마음을 가지고 이 복음에 임해야 된다는 것을 교훈하고 있습니다.
ದೇವರು ನಮಗೆ ಸುವಾರ್ತೆಯನ್ನು ನಂಬಿಕೆಯಿಂದ ನಿರ್ವಹಿಸುತ್ತಾ ಸ್ವಇಚ್ಛೆಯಿಂದ ಕೆಳಸ್ಥಾನದಲ್ಲಿ ಇರಲು ಹೇಳಿದ್ದಾರೆ.
여러분, 이런 모든 내용이 그저 교훈적인 어떤 내용으로서 성경에 좋은 말씀으로 기록된 것이 아니라 우리 하늘 자녀들을 교훈하시고 가르치기 위해서 기록하신 하늘 왕세자들, 하늘 왕자와 공주들을 위해서 우리 하나님께서 기록해 주신 아버지 어머니의 거룩하신 교훈의 가르침
ಸಹೋದರ ಸಹೋದರಿಯರೇ, ಸತ್ಯವೇದದಲ್ಲಿರುವ ಎಲ್ಲಾ ದಾಖಲೆಗಳು ಕೇವಲ ನೈತಿಕ ಬೋಧನೆ ಅಥವಾ ಒಳ್ಳೆಯ ಮಾತುಗಳಲ್ಲ, ಬದಲಾಗಿ ಪರಲೋಕದ ಮಕ್ಕಳಿಗೆ ಪಾಠಗಳಾಗಿವೆ. ಪರಲೋಕದ ಯುವರಾಜರು ಮತ್ತು ಯುವರಾಣಿಯರಿಗೆ ತಂದೆ ಮತ್ತು ತಾಯಿ ದೇವರ ಪವಿತ್ರ ಪಾಠಗಳನ್ನು ಸತ್ಯವೇದದಲ್ಲಿ ದಾಖಲಿಸಲಾಗಿದೆ, ಅಲ್ಲವೇ?
ಈ ವಾಕ್ಯಗಳು ಲೋಕದ ಜನರಿಗಾಗಿ ಅಲ್ಲ. ದೇವರು ತನ್ನ ವಾಕ್ಯಗಳನ್ನು ಪರಲೋಕದಲ್ಲಿ ಉದ್ದೇಶಪೂರ್ವಕವಲ್ಲದೆ ಪಾಪಗಳನ್ನು ಮಾಡಿ ಭೂಮಿಗೆ ದೊಬ್ಬಲ್ಪಟ್ಟ ತನ್ನ ಮಕ್ಕಳಿಗೆ ಮಾತ್ರ ನೀಡಿದರು. ಲೋಕದ ಜನರು ತಮ್ಮ ಇಷ್ಟದಂತೆ ಬದುಕುತ್ತಾರೆ ಎಂದು ನೀವು ಭಾವಿಸಬಹುದು. ಲೋಕದಲ್ಲಿರುವ ಜನರು ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ಬದುಕಬಹುದು, ಆದರೆ ನಾವೆಲ್ಲರೂ ಪರಲೋಕದ ಮಹಿಮೆಗಾಗಿ ನಿರೀಕ್ಷಿಸುತ್ತಿರುವುದರಿಂದ ದೇವರ ವಾಕ್ಯದ ಪ್ರಕಾರ ಜೀವಿಸಲು ಬದ್ಧರಾಗಿದ್ದೇವೆ. ನಾವು ದೇವರ ವಾಕ್ಯಗಳನ್ನು ಅನುಸರಿಸಿದಾಗ ಮಾತ್ರ ಪರಲೋಕರಾಜ್ಯದಲ್ಲಿ ಶ್ರೇಷ್ಠರಾಗಲು ಸಾಧ್ಯವಾಗುತ್ತದೆ. ರಾಜನು ಶ್ರೇಷ್ಠನೇ ಅಥವಾ ಕನಿಷ್ಠನೇ? ನಾವು ಪರಲೋಕದ ದೇಶದಲ್ಲಿ ಶಾಶ್ವತವಾಗಿ ಆಳುತ್ತೇವೆ. ಹಾಗಾಗಿ ನಾವು ಪರಲೋಕವನ್ನು ಪ್ರವೇಶಿಸುವ ಮೊದಲು ಭೂಮಿಯ ಮೇಲೆ ಶ್ರೇಷ್ಠರ ಪಾತ್ರವನ್ನು ಕಲಿಯಬೇಕು. ನಾವು ಶ್ರೇಷ್ಠರಾಗಲು ಏನಾಗಬೇಕು? ವಚನ 43ನ್ನು ಮತ್ತೊಮ್ಮೆ ನೋಡೋಣ. ಆದರೆ ನಿಮ್ಮಲ್ಲಿ ಹಾಗಿರಬಾರದು. ನಿಮ್ಮಲ್ಲಿ ದೊಡ್ಡವನಾಗಬೇಕೆಂದಿರುವವನು ನಿಮ್ಮ ಏನೂ ಸೇವಕನಾಗಿರಬೇಕು. ನಿಮ್ಮಲ್ಲಿ ಮೊದಲನೆಯವನಾಗಬೇಕೆಂದಿರುವವನು ಎಲ್ಲರ ಆಳಾಗಿರಬೇಕು. ಮನುಷ್ಯಕುಮಾರನು ಸಹ ಸೇವೆ ಮಾಡಿಸಿಕೊಳ್ಳುವುದಕ್ಕೆ ಬರಲಿಲ್ಲ, ಸೇವೆ ಮಾಡುವುದಕ್ಕೂ ಅನೇಕರನ್ನು ಬಿಡಿಸಿಕೊಳ್ಳುವುದಕ್ಕಾಗಿ ತನ್ನ ಪ್ರಾಣವನ್ನು ಈಡುಕೊಡುವುದಕ್ಕೂ ಬಂದನು ಎಂದು ಹೇಳಿದನು.
도리어 섬기려 하고 자기 목숨을 많은 사람의 대속물로 주려 함이니라 하고 했습니다.
ನಾವು ಅಂತಹ ಜೀವನವನ್ನು ನಡೆಸಬೇಕು. ದೇವರು ಸೇವಕನಲ್ಲ, ಆದರೆ ಬೋಧಕರು. ದೇವರು ಆರಾಧನೆಗೆ ಅರ್ಹರಾಗಿದ್ದಾರೆ. ಆದರೆ ಅವರು ಸಾಮಾನ್ಯ ಸೃಷ್ಟಿಗಳ ಕಾಲುಗಳನ್ನು ತೊಳೆದು ಅವುಗಳಿಗೆ ಸೇವೆ ಸಲ್ಲಿಸಿದರು. ನಾವು ದೇವರ ಈ ಮಹಾಬೋಧನೆಯನ್ನು ಅಭ್ಯಾಸಕ್ಕೆ ಹಾಕಿದಾಗ ಜನರನ್ನು ರಕ್ಷಿಸುವ ಕೆಲಸವೂ ನೆರವೇರುತ್ತದೆ. ನಮಗೆ ಅದರ ಬಗ್ಗೆ ಯಾವುದೇ ಸಂದೇಹವಿಲ್ಲ, ಅಲ್ಲವೇ? ಅಧ್ಯಾಯ 9ಕ್ಕೆ ಹೋಗೋಣ. ಈ ಅಧ್ಯಾಯದಲ್ಲಿಯೂ ಸಹ ಅದೇ ವಾಕ್ಯಗಳನ್ನು ಪದೇ ಪದೇ ನೀಡಲಾಗಿದೆ. ಅಧ್ಯಾಯ 9 ವಚನ 35. ಆತನು ಕೂತುಕೊಂಡು ತನ್ನ 12 ಮಂದಿ ಶಿಷ್ಯರನ್ನು ಕರೆದು ಅವರಿಗೆ, ಯಾವನಾದರೂ ಮೊದಲಿನವನಾಗಬೇಕೆಂದಿದ್ದರೆ ಅವನು ಎಲ್ಲರಲ್ಲಿ ಕಡೆಯವನೂ ಎಲ್ಲರ ಆಳು ಆಗಿರಬೇಕು ಎಂದು ಹೇಳಿ ಒಂದು ಚಿಕ್ಕ ಮಗುವನ್ನು ತೆಗೆದುಕೊಂಡು ಅವರ ನಡುವೆ ನಿಲ್ಲಿಸಿ ಅಪ್ಪಿಕೊಂಡು ಅವರಿಗೆ, ಯಾವನಾದರೂ ನನ್ನ ಹೆಸರಿನಲ್ಲಿ ಇಂಥ ಚಿಕ್ಕ ಮಕ್ಕಳಲ್ಲಿ ಒಂದನ್ನು ಸೇರಿಸಿಕೊಂಡರೆ ನನ್ನನ್ನು ಸೇರಿಸಿಕೊಂಡ ಹಾಗಾಯಿತು.
어린아이 하나를 영접하면 곧 나를 영접함이요.
ಮತ್ತು ಯಾವನಾದರೂ ನನ್ನನ್ನು ಸೇರಿಸಿಕೊಂಡರೆ ನನ್ನನ್ನಲ್ಲ, ನನ್ನನ್ನು ಕಳುಹಿಸಿಕೊಟ್ಟಾತನನ್ನೇ ಸೇರಿಸಿಕೊಂಡ ಹಾಗಾಯಿತು ಎಂದು ಹೇಳಿದನು. ಇದು ಅದೇ ಬೋಧನೆಯಲ್ಲವೇ? ಯಾರಾದರೂ ಮೊದಲನೆಯವನಾಗಬೇಕೆಂದು ಬಯಸಿದರೆ ಅವನು ಕಡೆಯವನಾಗಿರಬೇಕು ಮತ್ತು ಎಲ್ಲರ ಆಳಾಗಿರಬೇಕು. ದೇವರು ನಮಗೆ ಈ ಪಾಠವನ್ನು ಹಲವು ಬಾರಿ ಕೊಟ್ಟಿದ್ದಾರೆ. ಈ ಲೋಕದಲ್ಲಿ ಜನರ ನಡುವೆ ಅನೇಕ ಅಪರಾಧಗಳು, ವಿವಾದಗಳು ಮತ್ತು ಜಗಳಗಳು ಸಂಭವಿಸುತ್ತವೆ. ಇಂತಹ ಘಟನೆಗಳು ನಡೆಯಲು ಕಾರಣವೇನು? ಅದೇಕೆಂದರೆ ಜನರು ಸೇವೆ ಮಾಡಲು ಬಯಸುವುದಿಲ್ಲ. ಅದೇ ಎಲ್ಲಾ ಸಮಸ್ಯೆಗಳಿಗೆ ಕಾರಣ.
사실을 발견할 수 있습니다. 오늘 여러분들과 저는 하나님께로부터 섬김의 도를 올바르게 또 깨우쳐서 왜 어머니라는 존재는 운명적으로 섬기는 위치에 계실까?
ಇಂದು ನಾವು ಇತರರಿಗೆ ಸೇವೆ ಸಲ್ಲಿಸುವ ದೇವರ ವಿಧಾನವನ್ನು ಅರಿತುಕೊಳ್ಳಬೇಕು. ದಯವಿಟ್ಟು ಇದರ ಬಗ್ಗೆ ಎಚ್ಚರಿಕೆಯಿಂದ ಯೋಚಿಸಿ. ಒಬ್ಬ ತಾಯಿ ತನ್ನ ಕುಟುಂಬ ಸದಸ್ಯರಿಗೆ ಸೇವೆ ಸಲ್ಲಿಸುವ ಸ್ಥಾನದಲ್ಲಿರಲು ಏಕೆ ಉದ್ದೇಶಿಸಲಾಗಿದೆ?
잘 한번 생각해 보십시오.
ಈ ಕಾಲದಲ್ಲಿ ಎಲ್ಲಾ ಯಾಜಕ ಸಿಬ್ಬಂದಿಗೆ ಮತ್ತು ಚೀಯೋನಿನ ಮಕ್ಕಳಿಗೆ ತಾಯಿಯ ನಾಯಕತ್ವ ಏಕೆ ಬೇಕು?
왜 이 시대에 어머니의 어떤 그 리더십이 우리 시온의 모든 것 목회자들과 모든 시온의 자녀들에게 필요할까? 지금 우리 진리 안에 먼저 들어오신 식구들은 나중에 들어오는 식구들에 비해서 영적인 어떤 섬김의 도를 우리가 다 실천해야 될 그런 위치에 있습니다.
ಇತರ ಸಹೋದರ ಸಹೋದರಿಯರಿಗಿಂತ ಮೊದಲೇ ಸತ್ಯಕ್ಕೆ ಬಂದ ಸದಸ್ಯರು ಆತ್ಮಿಕವಾಗಿ ಸೇವೆ ಸಲ್ಲಿಸುವ ಸ್ಥಾನದಲ್ಲಿದ್ದಾರೆ. ಏಕೆ?
왜냐하면 먼저 된 자들이기 때문에, 먼저 된 자들로서 나중 온 자들에게 이와 같은 믿음의 본을 보일 수 있는 여러분과 제가 꼭 되도록 합시다.
ಏಕೆಂದರೆ ನಮ್ಮನ್ನು ಮೊದಲು ಕರೆಯಲಾಗಿದೆ. ಮೊದಲನೆಯವರಾಗಿ ನಾವು ಕೊನೆಯವರಿಗೆ ನಂಬಿಕೆಯ ಮಾದರಿಯನ್ನು ತೋರಿಸಬೇಕು.
베드로전서 우리 5장의 말씀 보도록 합시다.
1 ಪೇತ್ರನು ಅಧ್ಯಾಯ 5ಕ್ಕೆ ಹೋಗೋಣ.
베드로전서 5장 1절의 말씀 함께 보시겠습니다.
ವಚನ 1 ಹೀಗೆ ಹೇಳುತ್ತದೆ:
너희 중 장로들에게 권하노니 나는 함께 장로된 자요 그리스도의 고난의 증인이요 나타날 영광에 참여할 자로다.
ಸಭೆಯ ಹಿರಿಯರೇ, ಜೊತೆಹಿರಿಯವನಾದ ನಾನು ಕ್ರಿಸ್ತನ ಬಾಧೆಗಳನ್ನು ಕಣ್ಣಾರೆ ಕಂಡವನು ಇನ್ನು ಮುಂದೆ ಪ್ರತ್ಯಕ್ಷವಾಗುವ ಪ್ರಭಾವದಲ್ಲಿ ಪಾಲುಗಾರನೂ ಆಗಿದ್ದು, ನಿಮ್ಮನ್ನು ಎಚ್ಚರಿಸಿ ಹೇಳುವುದೇನೆಂದರೆ, ನಮ್ಮಲ್ಲಿರುವ ದೇವರ ಮಂದೆಯನ್ನು ಕಾಯಿರಿ, ಬಲಾತ್ಕಾರದಿಂದಲ್ಲ.
너희 중에 있는 하나님의 양무리를 치되 부득이함으로 하지 말고, 양무리들을 잘 양육하는 데 있어서 억지로 마지못해서 하는 어떤 그런 입장을 취하지 말라고 했습니다.
ನಾವು ಮಂದೆಯನ್ನು ನೋಡಿಕೊಳ್ಳುವಾಗ ಹಿಂಜರಿಯಬಾರದು. ದೇವರ ಚಿತ್ತದ ಪ್ರಕಾರ ಇಷ್ಟಪೂರ್ವಕವಾಗಿಯೂ ನಿಜವಾದ ದ್ರವ್ಯಾಶೆಯಿಂದಲ್ಲ, ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ ವೈಯಕ್ತಿಕ ಲಾಭಕ್ಕಾಗಿ ಅಲ್ಲ, ಸಿದ್ಧಮನಸ್ಸಿನಿಂದಲೂ ಮೇಲ್ವಿಚಾರಣೆ ಮಾಡಿರಿ.
부득이함으로 하지 말고 오직 하나님의 뜻을 좇아 자원함으로 하며 즐거운 마음으로 내가 원해서 스스로가 원해서 하는 더러운 일을 위하여 하지 말고 자신의 어떤 그 이익을 위해서 이와 같이 하지 말고 오직 즐거운 뜻으로 하며 맡기운 자들에게 어떻게 하라고요?
ನಾವು ಕೃತಜ್ಞರಾಗಿ ಸಂತೋಷದಿಂದ ಕೆಲಸ ಮಾಡಬೇಕು. ದೇವರು ನಿಮ್ಮ ವಶದಲ್ಲಿಟ್ಟಿರುವ ಸಭೆಗಳ ಮೇಲೆ ದೊರೆತನ ಮಾಡುವವರಂತೆ ನಡೆಯದೆ ಮತ್ತು ಏನು ಮಂದೆಗೆ ಮಾದರಿಯಾಗಿಯೇ ನಡೆದುಕೊಳ್ಳಿರಿ.
주장하는 자세가 나오면 결국 어떻게 됩니까?
ನಾವು ಅವರ ಮೇಲೆ ದೊರೆತನ ಮಾಡಿದರೆ ನಮಗೆ ಸೇವೆ ಮಾಡಲು ಕಲಿಸಿದ ದೇವರ ಚಿತ್ತವನ್ನು ನಾವು ಪಾಲಿಸುತ್ತಿದ್ದೇವೆ ಎಂದು ಹೇಳಬಹುದೇ?
섬김의 어떤 그 도를 우리가 한다고 볼 수 있습니까? 예. 군림하고 주장하는 이와 같은 입장에 서 있으면 초대교회 당시에는 장로로 뽑지도 않습니다.
ಆದಿ ಸಭೆಯ ಸಮಯದಲ್ಲಿ ಯಾರಾದರೂ ಸಹೋದರ ಸಹೋದರಿಯರ ಮೇಲೆ ದೊರೆತನ ಮಾಡಿದರೆ ಅವರನ್ನು ನಾಯಕ ಅಥವಾ ಹಿರಿಯರನ್ನಾಗಿ ಆಯ್ಕೆ ಮಾಡಲು ಸಾಧ್ಯವಿಲ್ಲ.
지도자로 뽑지도 않습니다. 예, 그래서 주장하는 자세로 하지 말고 오직 양무리의 본이 본이 되라.
ಈ ಕಾರಣದಿಂದಲೇ ಹೀಗೆ ಹೇಳಲಾಗಿದೆ, ದೇವರು ನಿಮ್ಮ ವಶದಲ್ಲಿಟ್ಟಿರುವ ಸಭೆಗಳ ಮೇಲೆ ದೊರೆತನ ಮಾಡುವವರಂತೆ ನಡೆಯದೆ ಮಂದೆಗೆ ಏನು ಮಾದರಿಯಾಗಿಯೇ ನಡೆದುಕೊಳ್ಳಿರಿ.
그리하면 목자장이 나타나실 때 시들지 않은 영광의 면류관을 얻을 것이라 하고 있습니다.
ಹಿರಿ ಕುರುಬನು ಪ್ರತ್ಯಕ್ಷನಾಗುವಾಗ ನೀವು ದೇವಪ್ರಭಾವವೆಂಬ ಎಂದಿಗೂ ಬಾಡದ ಜಯಮಾಲೆಯನ್ನು ಹೊಂದುವಿರಿ.
자, 이런 어떤 일을 은혜롭게 잘하는 이와 같은 목회자 지도자들에게 젊은 자들아 이와 같이 그런 장로들에게 순종하고 서로 겸손으로 허리를 동이라.
ಮತ್ತು ಸತ್ಯವೇದವು ದಯೆಯುಳ್ಳ ಯಾಜಕ ನಾಯಕರನ್ನು ಪ್ರೋತ್ಸಾಹಿಸುವುದನ್ನು ಮುಂದುವರಿಸುತ್ತದೆ. ಯೌವನಸ್ಥರೇ, ಅದೇ ರೀತಿಯಾಗಿ ಹಿರಿಯರಿಗೆ ಅಧೀನರಾಗಿರಿ. ನೀವೆಲ್ಲರೂ ದೀನಮನಸ್ಸೆಂಬ ವಸ್ತ್ರದಿಂದ ಸೊಂಟ ಕಟ್ಟಿಕೊಂಡು ಒಬ್ಬರಿಗೊಬ್ಬರು ಸೇವೆ ಮಾಡಿರಿ.
하나님이 교만한 자를 대적하시되 겸손한 자에게 은혜를 주시느니라.
ದೇವರು ಅಹಂಕಾರಿಗಳನ್ನು ಎದುರಿಸುತ್ತಾನೆ, ದೀನರಿಗಾದರೋ ಕೃಪೆಯನ್ನು ಅನುಗ್ರಹಿಸುತ್ತಾನೆ.
그러므로 하나님의 능하신 손 아래 겸손하라.
ಹೀಗಿರುವುದರಿಂದ ದೇವರ ತ್ರಾಣವುಳ್ಳ ಹಸ್ತದ ಕೆಳಗೆ ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ, ಆತನು ತಕ್ಕ ಕಾಲದಲ್ಲಿ ನಿಮ್ಮನ್ನು ಮೇಲಕ್ಕೆ ತರುವನು.
때가 되면 너희를 하나님께서 다 높이실 것이다. 예.
ನೀವು ಸೇವಕರಾಗಿರುವುದರಿಂದ ಸೇವಕನಂತೆ ಕೆಲಸ ಮಾಡಬಾರದು.
너희가 종이어서 종노릇 하는 것이 아니라는 것이죠. 예. 어머니의 가정에 종이어서 종노릇 합니까?
ತಾಯಿ ಸೇವಕಿ ಎಂಬ ಕಾರಣಕ್ಕೆ ಸೇವಕಿಯಂತೆ ಕೆಲಸ ಮಾಡುತ್ತಾರೆಯೇ?
아니지 않습니까?
ಇಲ್ಲ.
그러나 가정에 늘 집에 가면 계시던 어머니가 어느 날 갑자기 안 계신다.
ತನ್ನ ಕುಟುಂಬ ಮನೆಗೆ ಬರುವ ಸಮಯದಲ್ಲಿ ಯಾವಾಗಲೂ ಮನೆಯಲ್ಲಿರುವ ತಾಯಿ ಮನೆಯಲ್ಲಿಲ್ಲ ಎಂದು ಭಾವಿಸೋಣ. ಆಗ ಅವಳ ಕುಟುಂಬದಲ್ಲಿ ದೊಡ್ಡ ಅವ್ಯವಸ್ಥೆ ಉಂಟಾಗುತ್ತದೆ.
집안이 일대 혼란이 생깁니다.
ತಂದೆ ಕೆಲಸ ಮುಗಿಸಿ ಮನೆಗೆ ಬಂದಾಗ, ನಿಮ್ಮ ತಾಯಿ ಎಲ್ಲಿದ್ದಾರೆ ಎಂದು ಕೇಳುತ್ತಾರೆ.
아버지가 직장 갔다 와가지고 너희 엄마 어디 갔느냐?
ಮಕ್ಕಳು ಅಪ್ಪ ಅಮ್ಮ ಎಲ್ಲಿದ್ದಾರೆ ಎಂದು ಕೇಳುತ್ತಾರೆ.
애들은 엄마 어디 갔어요?
ಕೆಲಸ ಮುಗಿಸಿ ಬರುವ ಮಗ, ಅಮ್ಮ ಎಲ್ಲೋ ಹೋಗಿದ್ದಾರೆಯೇ ಎಂದು ಹೇಳುತ್ತಾನೆ.
또 직장 갔다 온 아들은 엄마 오늘 어디 가셨습니까?
ನಮ್ಮ ಮನೆ ಏಕೆ ನಿರ್ಜನವಾಗಿ ಕಾಣುತ್ತಿದೆ?
왜 집안이 왜 이렇게 썰렁합니까? 저녁밥은 무슨 준비하고 있습니까?
ನಮಗೆ ತಿನ್ನಲು ಏನಾದರೂ ಇದೆಯೇ?
저녁밥 해주기를 서로가 기다립니다.
ಯಾರಾದರೂ ತಮಗಾಗಿ ಅಡುಗೆ ಮಾಡಿಕೊಡಲು ಅವರು ಕಾಯುತ್ತಿರುತ್ತಾರೆ.
엄마 한 사람이 없는데 가정은 완전히 일대 수라장이 됩니다.
ಕೇವಲ ಒಂದು ದಿನ ಅಮ್ಮ ಇಲ್ಲದಿದ್ದರೆ ಇಡೀ ಕುಟುಂಬವೇ ಗೊಂದಲದಲ್ಲಿರುತ್ತದೆ.
하루만 없어도 말이죠. 엄마가 이렇게 중요한 분인 줄 몰랐습니다.
ಅವರಿಗೆ ತಾಯಿಯ ಪಾತ್ರ ಎಷ್ಟು ಮುಖ್ಯ ಎಂದು ತಿಳಿದಿಲ್ಲ.
계실 때는 모르지만 그러나 아니 계시고 나면 그 자리가 동방순례 여행길이 진행이 안 될 정도의 중요한 위치에 계셨고 중요한 일을 했구나 하는 사실을 그제서야 이제 모든 사람들이 깨닫는 것입니다.
ಆಕೆ ತಮ್ಮ ಜೊತೆ ಇರುವಾಗ ಅವರಿಗೆ ತಿಳಿಯುವುದಿಲ್ಲ. ಆದರೆ ಒಮ್ಮೆ ಅವಳ ಅನುಪಸ್ಥಿತಿಯನ್ನು ಅನುಭವಿಸಿದ ನಂತರ ಅವರೆಲ್ಲರೂ ಆಕೆ ಬಹಳ ಮುಖ್ಯವಾದ ಸ್ಥಾನದಲ್ಲಿದ್ದಾಳೆ, ಆಕೆಯ ಪಾತ್ರ ಅದ್ಭುತವಾಗಿದೆ ಎಂದು ಅರಿತುಕೊಳ್ಳುತ್ತಾರೆ. ಕಥೆಯಲ್ಲಿಯೂ ಸಹ ಲಿಯೋ ಇಲ್ಲದೆ ಪೂರ್ವಕ್ಕೆ ಪ್ರಯಾಣ ಮಾಡಲು ಸಾಧ್ಯವಿಲ್ಲ ಎಂದು ಜನರು ಅರಿತುಕೊಂಡರು.
섬김의 도라고 하는 것이 바로 이런 어떤 공기와 같이 없으면 우리 인류 인생이 살 수가 없지만 평시에는 그의 존재를 느끼지 못합니다.
ಇದು ಸೇವೆ ಮಾಡುವ ವಿಧಾನ. ಗಾಳಿಯಂತೆ ಜನರು ತಮಗೆ ಸೇವೆ ಸಲ್ಲಿಸುವವರಿಲ್ಲದೆ ಬದುಕಲು ಸಾಧ್ಯವಿಲ್ಲ. ಆದರೆ ಸಾಮಾನ್ಯ ದಿನಗಳಲ್ಲಿ ಅವರು ಆತನ ಅಥವಾ ಆಕೆಯ ಅಸ್ತಿತ್ವವನ್ನು ಅನುಭವಿಸುವುದಿಲ್ಲ. ಅವರಿಗೆ ಆತನ ಅಥವಾ ಆಕೆಯ ಅಸ್ತಿತ್ವದ ಅಗತ್ಯವನ್ನು ಭಾವಿಸುವುದಿಲ್ಲ.
필요성도 느끼지 못하죠. 그러나 단 5분간만 산소가 사라졌다.
ಆಮ್ಲಜನಕ ಕೇವಲ 5 ನಿಮಿಷಗಳ ಕಾಲ ಕಣ್ಮರೆಯಾದರೆ ಏನಾಗುತ್ತದೆ? ಎಲ್ಲರೂ ಹಿಂಸೆಗೊಳಗಾಗುತ್ತಾರೆ.
모두가 다 고통스럽습니다. 아무 일도 못하죠.
ಯಾರೊಬ್ಬರೂ ಯಾವುದೇ ಕೆಲಸ ಮಾಡಲು ಸಾಧ್ಯವಿಲ್ಲ. ಇದು ಯೇಸು ನಮಗೆ ಕಲಿಸಿದ ಸೇವೆ ಮಾಡುವ ಮಾರ್ಗ ಮತ್ತು ದೀನತೆಯ ಮಾರ್ಗವಾಗಿದೆ.
이것이 바로 성경에서 내게 와서 배우라고 말씀하신 겸손의 도요, 또 섬김의 이와 같은 도라고 이렇게 예수님께서는 일깨워 주셨습니다.
ಅವರು ಸತ್ಯವೇದದಲ್ಲಿ ನನ್ನ ಬಳಿಗೆ ಬನ್ನಿರಿ, ನನ್ನಲ್ಲಿ ಕಲಿಯಿರಿ ಎಂದು ಹೇಳಿದರು.
이것도 하나의 어떤 도기 때문에 도를 닦아야 됩니다.
ಇದು ನಾವು ಅಭ್ಯಾಸ ಮಾಡಿ ಬೆಳೆಸಿಕೊಳ್ಳಬೇಕಾದ ವಿಷಯ.
도는 절대 쉽지가 않습니다.
ಅದನ್ನು ಬೆಳೆಸುವುದು ಎಂದಿಗೂ ಸುಲಭವಲ್ಲ. ನಾವು ನಮ್ಮ ದುರಹಂಕಾರ ಮತ್ತು ಗರ್ವವನ್ನು ತೆಗೆದುಹಾಕಿ ಅದರ ವಿರುದ್ಧ ಹೋರಾಡಬೇಕು.
내 자신의 어떤 교만함과 자존심을 전부 버려야 되고 그것과 내 자신과도 또 싸워야 됩니다.
ಅದು ಕಷ್ಟಕರವಾಗಿದ್ದರೂ ಮತ್ತು ನಾವು ನಮ್ಮನ್ನು ಜಯಿಸಬೇಕಾಗಿದ್ದರೂ ನಾವು ದೇವರ ವಾಕ್ಯಗಳಿಗೆ ವಿಧೇಯರಾಗಿ ಅವರನ್ನು ಹಿಂಬಾಲಿಸಬೇಕಲ್ಲವೇ?
우리가 내 자신을 없애더라도 하나님의 그 말씀을 순종하고 또 따를 줄 아는 그런 여러분과 우리 모두가 되어야 되지 않겠습니까?
ದೇವರು ನಮಗೆ ಮಾದರಿಯಾಗಿ ಸೇವೆ ಮಾಡುವುದು ಹೇಗೆಂದು ಕಲಿಸಿದರು.
하나님께서 우리를 섬김의 도로 교훈을 보여주시고 본보이신 것처럼 우리도 우리도 시온의 자녀들에게 존재하면서도 그 존재의 중요성을 못 느낄 정도로 또 어려운 일들, 고민스러운 일들 함께 또 염려하고 걱정하고 함께 아픔도 나누고 슬픔도 나누고, 그래서 이 모든 일들은 결국 섬김의 도나 겸손의 도나 또 첫째가 되고자 하는 사람은 모든 사람을 섬기는 끝이 되어야 된다라고 이렇게 말씀을 주신 이면에는 한마디로 정리하면 이 모든 것이 신부들을 애석하게 여기고 안타깝게 여기고 또 죄악된 이 세상에 내려와서 또 수고하고 애쓰는 신부들의 또 모습을 마음 아프게 이렇게 생각할 줄 아는 사랑의 마음에서 이 모든 것이 비롯되어야 된다고 생각합니다.
ಹಾಗಾಗಿ ನಾವು ಚೀಯೋನಿನಲ್ಲಿರುವ ನಮ್ಮ ಸಹೋದರ ಸಹೋದರಿಯರಿಗೂ ಹಾಗೆಯೇ ಮಾಡಬೇಕು. ನಾವು ಅಸ್ತಿತ್ವದಲ್ಲಿದ್ದರೂ ನಮ್ಮ ಸಹೋದರ ಸಹೋದರಿಯರಿಗೆ ಸೇವೆ ಸಲ್ಲಿಸುವಾಗ ನಾವು ಅಸ್ತಿತ್ವದಲ್ಲಿಲ್ಲ ಎಂದು ಭಾವಿಸಬೇಕು. ನಾವು ಅವರ ವಿಷಯಗಳ ಬಗ್ಗೆ ಒಟ್ಟಿಗೆ ಚಿಂತಿಸುವ ಮೂಲಕ, ಅವರನ್ನು ನೋಡಿಕೊಳ್ಳುವ ಮೂಲಕ ಮತ್ತು ಅವರ ದುಃಖ ಮತ್ತು ನೋವುಗಳನ್ನು ಹಂಚಿಕೊಳ್ಳುವ ಮೂಲಕ ಅವರಿಗೆ ಸೇವೆ ಸಲ್ಲಿಸಬೇಕು. ನಾವು ಇತರ ಸೇವೆ ಮತ್ತು ದೀನತೆಯನ್ನು ಅಭ್ಯಾಸಕ್ಕೆ ಹಾಕಿದಾಗ ಇದೆಲ್ಲವೂ ಸಾಧ್ಯ. ಮೊದಲನೆಯವರಾಗಬೇಕೆಂದು ಬಯಸುವವರು ಕೊನೆಯವರಾಗಿದ್ದು ಇತರರ ಸೇವೆ ಮಾಡಬೇಕು. ಅವರು ಈ ಪಾಪಧೀನ ಲೋಕಕ್ಕೆ ಬಂದು ಕಠಿಣ ಜೀವನವನ್ನು ನಡೆಸುತ್ತಾರೆ, ಕಷ್ಟಪಟ್ಟು ಕೆಲಸ ಮಾಡುತ್ತಾರೆ. ನಾವು ಅವರಿಗೆ ಕರುಣೆ ತೋರಿಸಲು, ಕ್ಷಮೆ ಕೇಳಲು ಮತ್ತು ಅವರ ಬಗ್ಗೆ ಸಹಾನುಭೂತಿ ಹೊಂದಲು ಬದ್ಧರಾಗಿದ್ದೇವೆ. ನಾವು ನಮ್ಮ ಸಹೋದರ ಸಹೋದರಿಯರಿಗೆ ಪ್ರೀತಿಯ ಹೃದಯದಿಂದ ಸೇವೆ ಸಲ್ಲಿಸಬೇಕು.
우리 한국에 계실 때에는 한국의 어떤 경제적 여건이 좋은 어떤 그 환경 가운데 있다 보니까 복음 활동을 해도 크게 이렇게 두각을 내지 못하신 식구들이 좀 어려운 어떤 나라로 이렇게 가게 되면 굉장히 아주 열렬해지고 열심을 내는 경우가 많이 봅니다.
ಕೊರಿಯಾದಲ್ಲಿ ಕೊರಿಯಾದ ಆರ್ಥಿಕ ಪರಿಸ್ಥಿತಿ ಉತ್ತಮವಾಗಿದ್ದರಿಂದ ಸುವಾರ್ತಾ ಕಾರ್ಯವನ್ನು ಮಾಡುತ್ತಿದ್ದರೂ ಹೆಚ್ಚು ಎದ್ದು ಕಾಣದ ಸದಸ್ಯರು ಇದ್ದಾರೆ. ಆದರೆ ಅವರು ಕಷ್ಟಕರ ಸಂದರ್ಭಗಳಲ್ಲಿ ಬೇರೆ ಕೆಲವು ದೇಶಗಳಿಗೆ ಹೋದಾಗ ಸುವಾರ್ತಾ ಕಾರ್ಯಕ್ಕಾಗಿ ಹೆಚ್ಚಿನ ಉತ್ಸಾಹದಿಂದ ಹೆಚ್ಚಿನ ಪ್ರಯತ್ನಗಳನ್ನು ಮಾಡಿದರು.
나중에 이제 그 사연을 듣고 보면 가서 보니까 마음이 첫째 아프다.
ಅವರು ಹೀಗೆಂದು ಹೇಳಿದರು, ಸ್ಥಳೀಯ ಸಹೋದರ ಸಹೋದರಿಯರು ಬಡ ಪರಿಸರದಲ್ಲಿ ವಾಸಿಸುತ್ತಿದ್ದರೂ ತಮ್ಮ ನಗುವನ್ನು ಕಳೆದುಕೊಳ್ಳದೆ ತಮ್ಮ ನಂಬಿಕೆಯನ್ನು ಉಳಿಸಿಕೊಂಡದ್ದನ್ನು ನೋಡಿ ಅವರ ಮನಕ್ಕೆ ನೋವುಂಟಾಯಿತು.
이렇게 이제 어렵고 열악한 환경 가운데서도 참 웃음을 잃지 않고 믿음을 지키는 식구들을 보니까 첫째는 이제 아버지 어머니 이제 마음이 가져진 것이죠.
ಅವರು ತಂದೆ ಮತ್ತು ತಾಯಿಯ ಹೃದಯವನ್ನು ಹೊಂದಿದರು. ಅವರು ಪರಲೋಕದಲ್ಲಿ ಪಾಪಗಳನ್ನು ಮಾಡಿದ ನಂತರ ಈ ಪಾಪದೀನ ಲೋಕಕ್ಕೆ ಬಂದರು ಮತ್ತು ಕಠಿಣ ಜೀವನವನ್ನು ನಡೆಸುತ್ತಿದ್ದಾರೆ, ಅನೇಕ ಕಷ್ಟಗಳನ್ನು ಅನುಭವಿಸುತ್ತಿದ್ದಾರೆ ಎಂದು ಯೋಚಿಸುತ್ತಾ ಅವರ ಮೇಲೆ ಸಹಾನುಭೂತಿ ಹೊಂದಿದರು.
성도들이 안타깝게 여겨진다는 것입니다. 하늘의 죄를 짓고 이 죄악된 세상에 내려와서 이런 고생을 하고 수고를 하면서 이렇게 또 살고 있구나. 이러니까 이제 사랑의 마음이 생기니까 그때부터 복음이 폭발적으로 이제 이루어지더라는 것을, 그런 어떤 그 내용을 많이 듣고 있는 가운데 있습니다.
ಅವರ ಹೃದಯದಲ್ಲಿ ಪ್ರೀತಿ ಇದ್ದುದರಿಂದ ಸುವಾರ್ತಾ ಕಾರ್ಯವು ಸಮೃದ್ಧವಾಯಿತು. ನಾನು ಈ ರೀತಿಯ ಕಥೆಗಳನ್ನು ಹಲವು ಬಾರಿ ಕೇಳಿದ್ದೇನೆ.
우리 신앙은 어떤 조직이나 단체 식구들을 많이 그냥 모아서 머릿수를 많게 하는 그런 우리 복음이 아닙니다.
ನಮ್ಮ ಸುವಾರ್ತಾ ಕಾರ್ಯವು ಅನೇಕ ಸದಸ್ಯರನ್ನು ನೇಮಿಸಿಕೊಳ್ಳುತ್ತಿಲ್ಲ ಮತ್ತು ಸಂಖ್ಯೆಯಲ್ಲಿ ಬೆಳೆಯುತ್ತಿಲ್ಲ. ನೀವು ಒಮ್ಮೆ ಸತ್ಯಕ್ಕೆ ಬಂದ ನಂತರ ನಿಮ್ಮನ್ನು ಆತ್ಮಿಕವಾಗಿ ಬೆಳೆಸಿಕೊಳ್ಳಬೇಕು.
여기 오셨으면 도를 닦아야 해요.
ಹೊಸ ಒಡಂಬಡಿಕೆಯ ಮಾರ್ಗಗಳನ್ನು ಅಭ್ಯಾಸ ಮಾಡುವುದು ನಮ್ಮನ್ನು ನಾವು ಬೆಳೆಸಿಕೊಳ್ಳುವುದಾಗಿದೆ, ಅಲ್ಲವೇ?
새 언약의 도를 하나라도 더 실천을 해나가는 것이 도를 닦는 것 아니겠습니까? 네. 그 도를 닦는 과정은 쉽지가 않습니다.
ಆದರೆ ಅದರ ಪ್ರಕ್ರಿಯೆಯು ಸುಲಭವಲ್ಲ. ಇದು ಎಂದಿಗೂ ಸುಲಭವಲ್ಲ.
쉬운 일이 결단코 아니죠. 아니지만 그것을 우리가 실행해야 될 일입니다.
ಎಷ್ಟಾದರೂ ನಾವು ಅದನ್ನು ಮಾಡಬೇಕು.
네. 그렇게 하나씩 하나씩 실행하면서 전국과 전 세계가 잃어버린 형제 자매들이 아버지 어머니의 그 사랑의 그늘 아래로 모두가 또 모여서 함께 변화되고 영원한 천국 고향 돌아가서 세세토록 왕노릇할 수 있는 영광의 어떤 위치를 허락하시는
ನಾವು ಅದನ್ನು ಕಾರ್ಯರೂಪಕ್ಕೆ ಹಾಕಿದಾಗ ಇಡೀ ಲೋಕವು ಮತ್ತು ನಮ್ಮ ಎಲ್ಲಾ ಕಳೆದುಹೋದ ಸಹೋದರ ಸಹೋದರಿಯರು ತಂದೆ ಮತ್ತು ತಾಯಿಯ ಪ್ರೀತಿಯ ಅಡಿಯಲ್ಲಿ ಒಟ್ಟುಗೂಡುತ್ತಾರೆ ಮತ್ತು ಎಲ್ಲರೂ ಒಟ್ಟಿಗೆ ಬದಲಾಗುತ್ತಾರೆ. ಆಗ ನಾವು ನಮ್ಮ ನಿತ್ಯ ಮನೆಯಾದ ಪರಲೋಕರಾಜ್ಯಕ್ಕೆ ಹಿಂತಿರುಗುತ್ತೇವೆ ಮತ್ತು ನಾವು ಯುಗಯುಗಾಂತರಗಳವರೆಗೂ ಆಳುವೆವು. ಅಂತಹ ಮಹಿಮೆಯನ್ನು ನಮಗೆ ನೀಡಲಾಗುವುದು. ಈ ಭೂಮಿಯ ಮೇಲಿನ ತೊಂದರೆಗಳು ಸ್ವಲ್ಪ ಸಮಯದವರೆಗೆ ಇರುತ್ತವೆ.
잠시 잠깐 동안만 그리 허락하시죠. 그 기간이 끝나면 우리 영원한 고향으로 또 돌아가서 하늘 아버지 어머니 모시고 세세토록 영광된 그 생애가 영원하고 영원한 그 시간이 기다립니다.
ಸ್ವಲ್ಪ ಸಮಯದ ನಂತರ ನಾವು ನಮ್ಮ ನಿತ್ಯ ಮನೆಗೆ ಹಿಂತಿರುಗುತ್ತೇವೆ. ನಾವು ಪರಲೋಕದ ತಂದೆ ಮತ್ತು ತಾಯಿಯೊಂದಿಗೆ ಅದ್ಭುತ ಮತ್ತು ನಿತ್ಯ ಪರಲೋಕದಲ್ಲಿ ಯುಗಯುಗಾಂತರಗಳವರೆಗೂ ಜೀವಿಸುತ್ತೇವೆ.
모두에게 서로가 서로에게 이런 어떤 입장이 되어서 아버지 어머니의 그 도를 바르게 또 실행할 수 있는 그런 우리 시온이 되어야 되겠습니다.
ನಾವೆಲ್ಲರೂ ಪರಸ್ಪರ ಸೇವೆ ಮಾಡಬೇಕು. ಹಾಗಾಗಿ ನಾವು ಚೀಯೋನಿನಲ್ಲಿ ತಂದೆ ಮತ್ತು ತಾಯಿಯ ಮಾರ್ಗಗಳನ್ನು ಅಭ್ಯಾಸ ಮಾಡಬಹುದು.
예. 이제 우리 시온에서는 유월절이 되면 아버지 어머니께서 꼭 서로서로 발 씻겨주라 하시는 것입니다.
ಚೀಯೋನಿನಲ್ಲಿ ನಡೆಯುವ ಪ್ರತಿಯೊಂದು ಪಸ್ಕ ಹಬ್ಬದಂದು ತಂದೆ ಮತ್ತು ತಾಯಿ ಸಹೋದರ ಸಹೋದರಿಯರ ಕಾಲುಗಳನ್ನು ತೊಳೆಯಲು ಹೇಳುತ್ತಾರೆ.
발을 그냥 의미 없이 이렇게 씻겨주시면 안 됩니다.
ಅದರ ಅರ್ಥವನ್ನು ತಿಳಿದುಕೊಂಡು ನಾವು ಅವರ ಕಾಲುಗಳನ್ನು ತೊಳೆಯಬೇಕು.
반드시 우리가 그런 서로가 이런 어떤 종노릇을 할 것이며 섬김의 도를 다 행할 것이라는 것을 생각할 때 우리 어깨에 메어져 있던 무거운 짐들이 점점 이제 가벼워진다는 사실을 느낄 수가 있을 것입니다.
ನಾವು ಪ್ರತಿಯೊಬ್ಬರೂ ನಾನು ನನ್ನ ಸಹೋದರ ಸಹೋದರಿಯರ ಸೇವೆ ಮಾಡುತ್ತೇನೆ ಮತ್ತು ಎಲ್ಲರ ಸೇವಕನಾಗುತ್ತೇನೆ ಎಂದು ಯೋಚಿಸಿದಾಗ ನಮ್ಮ ಹೆಗಲ ಮೇಲಿರುವ ಎಲ್ಲಾ ಹೊರೆಗಳು ಹಗುರವಾಗುತ್ತವೆ.
네.
ಈ ಕಾರಣದಿಂದಲೇ ಪರಲೋಕದಲ್ಲಿ ಮೊದಲನೆಯವರಾಗಬೇಕೆಂದು ಬಯಸುವವರು
그래서 절대 앞서는 어떤 첫째가 되려고 하는 사람들은 이 땅에서 첫째가 되어서는 안 됩니다.
ಎಂದಿಗೂ ಭೂಮಿಯ ಮೇಲೆ ಮೊದಲನೆಯವರಾಗಬಾರದು, ಆದರೆ ಅತ್ಯಂತ ಕೆಳಸ್ಥಾನದಲ್ಲಿ ಇರಬೇಕು.
이 땅에서는 항상 말석에 앉아야 되겠고 끝석에 앉아서 항상 섬김의 도를 다 할 줄 아는 그런 깨달음을 우리 시온의 자녀들이 다 얻어서 아버지 어머니께서 왜 2000년 전 이 땅에 오셨고 오늘날 이 땅에 오셔서 이런 삶을 왜 사실까?
ನಾವು ಅತ್ಯಂತ ಕೆಳಸ್ಥಾನದಲ್ಲಿ ಕುಳಿತುಕೊಂಡು ಯಾವಾಗಲೂ ಸಹೋದರ ಸಹೋದರಿಯರ ಸೇವೆ ಮಾಡಬೇಕು. ಚೀಯೋನಿನ ಮಕ್ಕಳಂತೆ ತಂದೆ ಮತ್ತು ತಾಯಿ 2000 ವರ್ಷಗಳ ಹಿಂದೆ ಭೂಮಿಗೆ ಬಂದು ಈ ಕಾಲದಲ್ಲಿ ಮತ್ತೆ ಬಂದು ದೀನತೆಯ ಜೀವನವನ್ನು ನಡೆಸಿದ ಕಾರಣವನ್ನು ನಾವೆಲ್ಲರೂ ಅರಿತುಕೊಳ್ಳೋಣ.
하나님이 전지전능하신데 그렇게 사실 이유가 없으시지.
ದೇವರು ಸರ್ವಶಕ್ತ. ವಾಸ್ತವವಾಗಿ ದೇವರು ತನ್ನನ್ನು ತಾನು ತಗ್ಗಿಸಿಕೊಳ್ಳಲು ಯಾವುದೇ ಕಾರಣವಿಲ್ಲ, ಆದರೆ ತಂದೆ ಮತ್ತು ತಾಯಿ ತಗ್ಗಿಸಿಕೊಂಡರು, ಏಕೆಂದರೆ ದೇವರು ನಮಗೆ ಸೇವೆ ಮಾಡುವ ಮಾರ್ಗವನ್ನು ಕಲಿಸಲು ಬಯಸಿದರು.
우리 자녀들에게 분명히 일깨워 주시고자 하시는 뜻이 그 뜻을 바르게 또 배우고 하나라도 더 천국 사람으로 변모된 가운데 영원한 천국에 한 사람도 빠지지 말고 천국 다 갈 수 있는 시온 가족들이 되어주시기를 부탁드리겠습니다.
ದೇವರ ಚಿತ್ತವನ್ನು ತಿಳಿದುಕೊಂಡು ಪರಲೋಕದ ಜೀವಿಗಳಾಗಿ ಬದಲಾಗಬೇಕೆಂದು ನಾನು ನಿಮ್ಮನ್ನು ವಿನಂತಿಸುತ್ತೇನೆ. ಹಾಗಾಗಿ ನಮ್ಮಲ್ಲಿ ಯಾರೊಬ್ಬರೂ ಪರಲೋಕವನ್ನು ಪಡೆಯಲು ವಿಫಲರಾಗುವುದಿಲ್ಲ, ಆದರೆ ಎಲ್ಲರೂ ಖಂಡಿತವಾಗಿಯೂ ನಮ್ಮ ನಿತ್ಯ ಮನೆಗೆ ಒಟ್ಟಿಗೆ ಪ್ರವೇಶಿಸುವೆವು.
오늘 이 모든 내용을 정리해보면 결국 섬김의 도는 어머니가 가지고 계시는 어머니의 운명과도 같은 것이고 어머니의 본성이시고 어머니의 리더십,
ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಸೇವೆ ಮಾಡುವ ವಿಧಾನವು ತಾಯಿಯ ಗಮ್ಯಸ್ಥಾನ, ತಾಯಿಯ ಸ್ವಭಾವ ಮತ್ತು ತಾಯಿಯ ನಾಯಕತ್ವದಂತಿದೆ. ಚೀಯೋನಿನಲ್ಲಿರುವ ಎಲ್ಲಾ ಸಹೋದರ ಸಹೋದರಿಯರೇ, ತಾಯಿಯ ನಾಯಕತ್ವವನ್ನು ನಮ್ಮ ಹೃದಯಗಳಲ್ಲಿ ಕೆತ್ತಿಕೊಳ್ಳೋಣ ಮತ್ತು ಎಲ್ಲಾ ಜನರನ್ನು ಪ್ರೀತಿಯಿಂದ ಸತ್ಯದ ಕಡೆಗೆ ಮುನ್ನಡೆಸೋಣ.
어머니의 그 리더십을 우리 모든 시온의 자녀들이 마음을 또 깊이 암송해서 사랑으로 인도하는 복음 전도가 되기를 바라면서 말씀 마칩니다.
ಇದರೊಂದಿಗೆ ನಾನು ಇಂದಿನ ಪ್ರಸಂಗವನ್ನು ಮುಗಿಸುತ್ತೇನೆ.
감사합니다.
ಧನ್ಯವಾದಗಳು.